ಸ್ಕೂಲಲ್ಲಿ ಏನಾಗಿರ್ಬಹುದು ಅಂತ ಅವಳು ಗೆಸ್ ಮಾಡಿದ್ಲು. ಆದ್ರೆ ಹೋಮ್ವರ್ಕ್ ಮಾಡೋದು, ಅದ್ರಲ್ಲೂ ಮ್ಯಾಥ್ಸ್ ಸಾಲ್ವ್ ಮಾಡೋದು ಅವಳಿಗೆ ತುಂಬಾ ಬೇಜಾರು. ಸಿಹಿ, ಪಾಪ ನೀನು, ಮಮ್ಮಿ ಬ್ಯಾಡ್ ಆಗ್ತಿದ್ದಾರೆ ಅಂತ ಅವಳನ್ನ ಅವಳೇ ಸಮಾಧಾನ ಮಾಡ್ಕೊಂಡ್ಲು. ಇನ್ ಮುಂದೆ ಅವಳ ಆಟದ ಟೈಮ್ ಶಾರ್ಟ್ ಆಗತ್ತೆ ಅಂತ ಅವಳಿಗೆ ಬೇಸರ. ಇವತ್ತಿಂದ ಹೋಮ್ವರ್ಕ್ ಹೆಚ್ಚಾಗತ್ತಲ್ಲ ಅಂತ ಸಪ್ಪೆ ಮುಖ ಮಾಡ್ಕೊಂಡು ಅವಳು ಒಳಗಡೆ ಹೊರಟ್ಲು. ವಿಹಾನ್ ತಂದೆ ಏಟ್ ಕೊಟ್ರು ಅವನು ಅಳ್ತಿರ್ಲಿಲ್ಲ. ಅವನ್ ಮುಖದಲ್ಲಿ ಕಾನ್ಫಿಡೆನ್ಸ್ ಇತ್ತು. ಯಾರಿಗೂ ಗೊತ್ತಿಲ್ದಿರೋ ವಿಷಯ ಅವ್ನ್ ಕಂಡ್ಕೊಂಡಿದ್ದ. ಅವನ್ ಹೆದ್ರದೆ ತಂದೆ ಕಡೆ ನೋಡಿ ಹೇಳ್ದ, ಇಲ್ಲ ಡ್ಯಾಡಿ, ನಿಮಗ್ ಗೊತ್ತಿಲ್ಲ, ನಮ್ ಸ್ಕೂಲಲ್ಲಿ ಸಿಹಿ ಶರ್ಮಾ ನಿನ್ನೆ ಹುಡುಗಿ ಆಗಿದ್ಲು, ಇವತ್ತು ಹುಡ್ಗ ಆಗಿದ್ದಾಳೆ. ನಾನು ಅವಳು ಹುಡ್ಗ ಆಗಿರೋದನ್ನ ನೋಡಿದೀನಿ. ಇವತ್ ಅವಳು ಜೆಂಟ್ಸ್ ವಾಶ್ರೂಮಿಗೆ ಬಂದಿದ್ಲು. ನಾನ್ ಯಾಕ್ ಸುಳ್ಳು ಹೇಳಿ? ಅವಳು ಹುಡ್ಗ ಅಂತ ನೋಡಿನೇ ನಾನ್ ಈ ಕೆಲ್ಸಕ್ ಕೈ ಹಾಕಿದ್ದು ಅಂತ ತನ್ ತಂದೆನೇ ರಾಂಗ್ ಅನ್ನೋ ಹಾಗೆ ಅವನು ಹೇಳ್ದ. ವಿಹಾನ್ ತಂದೆಗೆ ತುಂಬಾ ಕೋಪ ಬಂತು. ಅವನು ಸಿಟ್ಟಲ್ಲಿ ಮತ್ತೆ ಡೇಟ್ ಹೊಡೆದು, ನಾನಿಷ್ಟೊಂದ್ ಗದರ್ಸಿದ್ರು ನಿನಗೆ ಸ್ವಲ್ಪನೂ ಭಯ ಆಗಲ್ವಾ? ಮತ್ತೆ ಸುಳ್ಳು ಹೇಳ್ತೀಯಲ್ಲ, ಮಕ್ಳು ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳೋದು ಅಪರಾಧ, ನಾನ್ ನಿನ್ನ ಇವತ್ ಸುಮ್ನೆ ಬಿಡಲ್ಲ ಅಂತ ಕೋಪದಲ್ಲಿ ಮತ್ತೆ ಕೈ ಎತ್ತಿದ್ರು. Dad dad listen to me, ನಾನು ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ, ನಾನು ಸುಳ್ಳು ಹೇಳ್ತಾ ಇಲ್ಲ. ಸಿಹಿ ಶರ್ಮಾ ಅನ್ನೋ ಹುಡ್ಗಿ ಹುಡ್ಗ ಆಗಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ. ನಿಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಮಿಲಿನ ಕೇಳಿ, ನಮ್ ಇಡೀ ಕ್ಲಾಸ್ಗೂ ಗೊತ್ತಿದೆ. ಮಿಲಿ ನೀನೇ ಹೇಳು ಅಂತ ವಿಹಾನ್ ಬೇಡ್ಕೊಂಡ. ಸೋಫಾ ಮೇಲೆ ಶರಣ್ ಕಾಲ್ ಮೇಲೆ ಕಾಲ್ ಹಾಕಿ ಕೂತಿದ್ದ. ಪುಟ್ಟ ಹುಡ್ಗಿ ಮಿಲಿ ತನ್ನ ಸುಂದರವಾದ ಕಣ್ಣಲ್ಲಿ ಪಿಳಿಪಿಳಿ ಅಂತ ನೋಡ್ತಾ ಇದ್ಲು. ತನ್ನ ತೋಳಲ್ಲಿದ್ದ ಪುಟ್ಟ ಮಗುನ ಅಪ್ಕೊಂಡ ಶರಣ್ ಕೇಳ್ದ, ನಿಜನಾ ಮಿಲಿ, ವಿಹಾನ್ ಹೇಳ್ತಿರೋದು ನಿಜನಾ? ನೀನು ನೋಡ್ದ್ಯಾ ಆ ಮ್ಯಾಜಿಕ್ನ ಅಂತ ನಗ್ತಾ ಕೇಳ್ದ. ಮಿಲಿ ಅವಳ ಸಾಫ್ಟ್ ಲಿಪ್ಸ್ನ ವೆಟ್ ಮಾಡ್ಕೊಂಡು ಎಸ್ ಡ್ಯಾಡ್ ಅಂತ ಅಂದ್ಲು. ಶರಣ್ ಕನ್ಸನಿಂದ ಅವಳ ತಲೆ ಸವರಿ, ನೀನು ನೋಡಿದ್ಯಾ ಮಿಲಿ, ಆ ಹುಡ್ಗಿ ನಿಜವಾಗ್ಲೂ ಹುಡ್ಗ ಅಂತ ನೀನ್ ಹೇಗ್ ಒಪ್ಕೊಂಡೆ ಅಂತ ಕೇಳ್ದ. ನಾನ್ ನೋಡಿಲ್ಲ, ವಿಹಾನ್ ಹೇಳ್ದ ಅಂತ ಅವಳು ತಲೆ ಆಡ್ಸಿ ಹೇಳಿದ್ಲು. ಶರಣ್ ನಿಟ್ಟುಸ್ರು ಬಿಟ್ಟ. ಆದ್ರೆ ಸಿಹಿ ಜೆಂಟ್ಸ್ ಟಾಯ್ಲೆಟಿಗೆ ಹೋಗಿದ್ಲು. ಅವಳು ಬೇಕಾದಾಗ ಹುಡ್ಗಿ ಆಗ್ತಾಳೆ, ಹುಡ್ಗನೂ ಆಗ್ತಾಳೆ. ಅವಳ ಹತ್ರ ಮ್ಯಾಜಿಕಲ್ ಪವರ್ ಇದೆ. ಸಿಹಿ ಮಾತ್ರ ಹಾಗ್ ಚೇಂಜ್ ಆಗ್ಬಹುದು, ನಮ್ ಹತ್ರ ಅದ್ ಸಾಧ್ಯ ಇಲ್ಲ ಅಂತ ಮಿಲಿ ತನ್ನ ಸಾಫ್ಟ್ ವಾಯ್ಸಲ್ಲಿ ಹೇಳಿದ್ಲು. ಅವಳು ಮಾತ್ ಕೇಳಿ ಶರಣ್ ಕಣ್ಣು ಚಿಕ್ಕದಾದ್ವು. ವಿಹಾನ್ ತಂದೆ ಮಗನ್ ರೂಮಿಗೆ ಕರ್ಕೊಂಡ್ ಹೋಗಿ ಗದರ್ಸೋಕ್ ಶುರು ಮಾಡಿದ್ರು. ಅಪರೂಪಕ್ಕೆ ಫ್ರೀ ಇದ್ದ ಶರಣ್ ತನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ದ. ಆಮೇಲೆ ಅವನ್ ರೂಪಾ ರೂಮ್ ಕಡೆ ನಡ್ದ. ರೂಪಾ ಏನೋ ಶರಣ್ ಹೆಂಡ್ತಿ ಅಲ್ಲ ಅಥವಾ ಮಿಲಿ ತಾಯಿ ಅಲ್ಲ, ಅವಳು ಶರಣ್ನ ಮದ್ವೆ ಆಗ್ಬೇಕಾಗಿರೋ ಹುಡುಗಿ. ಬಟ್ ಅವಳು ಶರ್ಮಾ ಅವರ ದೊಡ್ಡ ಬಂಗ್ಲೆಲಿ ಗೆಸ್ಟ್ ಆಗಿದ್ದು ತುಂಬಾ ದಿನಗಳೇ ಆಗಿತ್ತು.
ರೂಪಾ ತನ್ನ ರೂಮ್ನ ಕ್ಲೀನ್ ಮಾಡ್ತಿದ್ಲು. ಎಲ್ಲಾ ಕೆಲ್ಸ ಮುಗ್ಸಿ ರೂಮ್ ಡೋರ್ ಓಪನ್ ಮಾಡಿದಾಗ ಆಚೆ ಶರಣ್ ನಿಂತಿದ್ದ. ಅವನು ಅವಳನ್ನ ಹುಡ್ಕೊಂಡ್ ಬಂದಿದ್ರಿಂದ ರೂಪಾಗೆ ಖುಷಿ ಆಯ್ತು. ಶರಣ್, ನೀನು ಅವಳು ಅಂತೇನೋ ಹೇಳೋಕ್ ಹೊರಟಿದ್ದ ರೂಪಾ ಅವನು ಕೋಲ್ಡ್ ಐಸ್ ನೋಡಿ ಸುಮ್ನಾದ್ಲು. ಶರಣ್ ತುಂಬಾ ಜೆಂಟಲ್ಮ್ಯಾನ್. ಅವ್ನ್ ಮಾತಾಡೋದು, ಬಿಹೇವ್ ಮಾಡೋದು, ಮತ್ತೊಬ್ರನ್ನ ರೆಸ್ಪೆಕ್ಟ್ ಮಾಡೋದು ಎಲ್ಲಾದ್ರಲ್ಲೂ ಸಾಫ್ಟ್ ಅಂಡ್ ಕೋಲ್ಡ್ ಮನುಷ್ಯ. ಆದ್ರೆ ರೂಪಾ ವಿಷಯದಲ್ಲಿ ಅವನ್ ಹಾಗಿರ್ಲಿಲ್ಲ. ರೂಪಾ, ನೀನ್ ಮತ್ತೆ ನನ್ ಮಗಳಿಗೆ ಇಲ್ದಿರೋದನ್ನ ಹೇಳಿದೀಯಾ? ಮಿಲಿ ತುಂಬಾ ಸೆನ್ಸಿಟಿವ್ ಹುಡ್ಗಿ, ಅವಳನ್ನ ಮಿಸ್ಲೀಡ್ ಮಾಡಿದ್ರೆ ನಿನಗ್ ಏನ್ ಸಿಗತ್ತೆ ಅಂತ ಶರಣ್ ರೂಪಾನ ಕೇಳ್ದ. ಶರಣ್, ನಾನು ನಿನ್ನ ಇಷ್ಟಪಡ್ತೀನಿ. ನಮ್ಮಿಬ್ರು ಎಂಗೇಜ್ಮೆಂಟ್ ಆಗಿ ಎಷ್ಟು ವರ್ಷ ಆಯ್ತು, ಇನ್ನೂ ನೀನು ನನ್ನ ಮದ್ವೆ ಆಗೋಕ್ ಒಪ್ಕೋತಿಲ್ಲ. ಯಾಕ್ ಹೇಳು? ನನಗೆಲ್ಲ ಗೊತ್ತು. ಮಿಲಿಗಾಗೆ ನೀನ್ ನನ್ನ ಮದ್ವೆ ಆಗೋಕೆ ರೆಡಿ ಇಲ್ಲ. I don't like her because of you. ನೀನ್ ನನ್ನ ನೆಗ್ಲೆಕ್ಟ್ ಮಾಡೋವರೆಗೂ ನಾನ್ ಅವಳನ್ನ ಪ್ರೀತಿಸೋಕೆ ಸಾಧ್ಯ ಇಲ್ಲ ಅಂತ ರೂಪಾ ಹೇಳಿದ್ಲು. ಅವಳ ಮಾತ್ ಮುಗ್ಸೋದ್ರೊಳಗೆ ಶರಣ್ ಕೈಗಳು ಅವಳ ಕತ್ತನ್ನ ಗಟ್ಟಿಯಾಗಿ ಹಿಡಿದ್ವು. ಅವಳು ಬ್ಯಾಲೆನ್ಸ್ ತಪ್ಪಿ ಹಿಂದಕ್ ವಾಲಿದ್ಲು. ರೂಮ್ ಡೋರ್ಗೆ ಅವಳ ಕತ್ತನ್ನ ಗಟ್ಟಿಯಾಗಿ ಒತ್ತಿ ಹಿಡ್ದ ಶರಣ್. ರೂಪಾ ಉಸಿರಾಡೋಕ್ಕೂ ಕಷ್ಟಪಡ್ತಿದ್ಲು. ಅವಳ ಕಣ್ಣು ರೆಡ್ ಆಗಿತ್ತು. ಶರಣ್ ಎಷ್ಟು ಕೋಪದಲ್ಲಿದ್ದ ಅಂದ್ರೆ ಅವನವಳನ್ನ ಕೊಂದೇ ಬಿಡ್ತಾನೇನೋ ಅನ್ಸೋ ಹಾಗಿತ್ತು ಅವನ್ ಲುಕ್. ನೀನ್ ಯಾರು? ನೀನ್ ನನ್ ಮಗಳ ವಿಷಯ ಬರೋಕೆ ಯಾರು ಅಂತ ಅವಳನ್ನ ಬೆದ್ರೋ ರೈಟ್ಸ್ ನಿನಗಿಲ್ಲ. ಅವಳು ನನ್ನ ಮಗಳು ಅಂತ ಕಣ್ಣು ದೊಡ್ಡದಾಗಿ ಬಿಟ್ಟು ಶರಣ್ ಹೇಳ್ದ. ಅಷ್ಟ್ ಹೇಳಿ ಅವಳಿಂದ ದೂರ ಸರಿದು ನಿಂತ. ವಾರ್ನಿಂಗ್ ಮಾಡೋ ಹಾಗೆ ಬೆರಳನ್ನ ತೋರ್ಸಿ ಅವಳನ್ನ ಗುರಾಯಿಸ್ದ. ನಂತರ ಅಲ್ಲಿಂದ ಹೊರಟೋದ. ರೂಪಾ ಅವನ್ ಹಿಡಿತದಿಂದ ಬಿಡಿಸ್ಕೊಂಡು ನಿಟ್ಟುಸ್ರು ಬಿಟ್ಲು. ಅವಳು ಡೀಪಾಗಿ ಉಸಿರೆಳ್ಕೊಂಡು ಶರಣ್ ಹೋಗ್ತಿರೋದನ್ನೇ ನೋಡ್ತಾ ನಿಂತ್ಲು. ಅವ್ನ್ ಹೋಗ್ತಿದ್ದ ಹಾಗೆ ಅವಳ ಮುಖದಲ್ಲಿ ಕನ್ನಿಂಗ್ ಸ್ಮೈಲ್ ಇತ್ತು. ಹ್ಮ್, ನಿನ್ ಮಗಳಿರೋದಕ್ಕೆ ನಿನ್ ನನ್ ಮುಷ್ಟಿಲಿ ಇನ್ನೂ ಇದೆಯಾ ಶರಣ್? ನಾನ್ ಅವಳನ್ನ ಲೂಸ್ ಆಗಿ ಬಿಟ್ಬಿಡಲ್ಲ. ನೀನ್ ನಿನ್ ಮಗಳನ್ನ ಪ್ರೀತಿಸೋವರೆಗೂ ಎಲ್ಲಾನು ಸರಿಯಾಗೇ ಇರುತ್ತೆ. ಇನ್ನ ಅನುರಾಧ ಅಂತ ಮನ್ಸಲ್ಲಿ ಹೇಳ್ಕೊಂಡು ರೂಪಾ ಸರ್ಕಾಸ್ಟಿಕ್ ಆಗಿ ಸ್ಮೈಲ್ ಮಾಡಿದ್ಲು. ಇತ್ತ ಮಲ್ಹೋತ್ರ ಫ್ಯಾಮಿಲಿ. aira ಕೈಯಿಂದ ಬಿಡಿಸ್ಕೊಂಡು ಹೋದ ಪುಟ್ಟ ಸಿಹಿ ತುಂಬಾ ಬೇಸರದಿಂದ ಕೂತಿದ್ಲು. ಇವಾಗ ಸಿಹಿ aira ಲ್ಯಾಪ್ಟಾಪ್ ಯೂಸ್ ಮಾಡೋದನ್ನ ಬಿಟ್ಟಿದ್ಲು. ಲೈವ್ ಸ್ಟ್ರೀಮಿಂಗ್ ಅಪ್ಲಿಕೇಶನ್ನ ತನ್ನ ಫೋನಲ್ಲೇ ಹಾಕೊಂಡಿದ್ಲು. ಅವಳು ಆಪ್ ಓಪನ್ ಮಾಡಿದ ಹಾಗೆ ಅಲ್ಲೊಂದು ಕೋಲಾಹಲನೇ ನಡೀತಿತ್ತು. ಆಪ್ನಲ್ಲಿ ಬಿಗ್ ಫೇಸ್ ಆಫ್ ಇಂಟರ್ಫೇಸ್ ನಡೀತಿತ್ತು. ಅದನ್ನ ಇಗ್ನೋರ್ ಮಾಡೋಕೆ ಯಾರಿಗೂ ಸಾಧ್ಯ ಆಗಿರ್ಲಿಲ್ಲ. ಸಿಹಿ ಕಣ್ಣರಳಿಸಿ what is this ಅಂತ ಕೇಳಿದ್ಲು. ಸಿಹಿ ಗೇಮ್ಗೆ ಎಂಟರ್ ಆದ ತಕ್ಷಣ ಅಲ್ಲಿ sweet princess versus style angel ಅಂತ ನೇಮ್ ಬರ್ಕೊಂಡ್ ಬಂತು. ಆಕ್ಚುಲಿ ಅದು ಸ್ಟ್ರೀಮಿಂಗ್ ಕಾಂಪಿಟೇಷನ್. ಸಿಹಿ ಅಪ್ಲಿಕೇಶನ್ ಹಾಕಿದ್ರು ಅದ್ರ ಬಗ್ಗೆ ತಿಳ್ಕೊಂಡೇ ಇರ್ಲಿಲ್ಲ. ಅವಳ ಕಾಂಟೆಸ್ಟ್ಗೆ ಕಾಂಪಿಟೇಟರ್ ಆಗಿ ಎಂಟರ್ ಆಗಿರೋದು ಅವಳಿಗೆ ತಿಳಿದಿರ್ಲಿಲ್ಲ. ಅವಳು ಎದುರುಗಡೆ ಇದ್ದ ಟೀಮ್ ತುಂಬಾ ಪಾಪ್ಯುಲರ್, ಅವ್ರಿಗೆ ಫಾಲೋವರ್ಸ್ ಜಾಸ್ತಿ ಇದ್ರು. ಸಿಹಿ ಈಗ ತಾನೇ ಲೈವ್ ಸ್ಟ್ರೀಮಿಂಗ್ ಶುರು ಮಾಡಿದ್ಲು. ಅವಳಿಗೆ ಜಾಸ್ತಿ ಫಾಲೋವರ್ಸ್ ಇರ್ಲಿಲ್ಲ.
ಟಿಪ್ಸ್ ಕೊಡೋಕೆ ಅವಳ ಸ್ಪಾನ್ಸರ್ ತಾತ ಇದ್ರೂನು ಜಾಸ್ತಿ ಫ್ಯಾನ್ಸ್ ಇಲ್ದೆ ಅವಳು ಕಷ್ಟ ಪಡ್ಬೇಕಾಗಿತ್ತು. ಸಿಹಿ ಲೈವ್ ಗೇಮಿಂಗ್ ಪೇಜಲ್ಲಿ ಫ್ಯಾನ್ಸ್ ತುಂಬಾ ದೊಡ್ಡ ದೊಡ್ಡ ಪದಗಳಿಂದ ಅವಳನ್ನ ಕಾಂಪ್ಲಿಮೆಂಟ್ ಮಾಡ್ತಿದ್ರು. ಸಿಹಿ ಪ್ರೊಫೈಲ್ ಫೋಟೋನ ಮೇನ್ ಬೋರ್ಡ್ ಅಲ್ಲಿ ಹಾಕಿದ್ರು. ಲೈವ್ ಸ್ಟ್ರೀಮಿಂಗ್ ಫ್ರಂಟ್ ಪೇಜಲ್ಲಿ ಆ ಇವೆಂಟ್ ನೇಮ್ ಜೊತೆ ಇವೆಂಟ್ ಅಲ್ಲಿ ಭಾಗವಹಿಸ್ತಿದ್ದ ಎಲ್ಲಾ ಸ್ಟ್ರೀಮರ್ಸ್ ನೇಮ್ ಇತ್ತು. ಆ ನೇಮ್ ಜೊತೆ ಅವ್ರ ಫೋಟೋಸ್ ಮತ್ತೆ ಡೀಟೇಲ್ಸ್ ಕೂಡ ಇತ್ತು. ಫಸ್ಟ್ ಲಿಸ್ಟ್ ಮಾಡಿದ್ದ ಲೈವ್ ಸ್ಟ್ರೀಮರ್ಸ್ ಎಲ್ಲ ಮುಂದ್ಗಡೆ ಪೇಜಲ್ಲಿದ್ರು. ಆದ್ರೆ ಸಿಹಿ ಫೋಟೋ ಮಾತ್ರ ಹಿಂದ್ಗಡೆ ಎಲ್ಲೋ ಚಿಕ್ಕದಾಗಿ ಕಾಣಿಸ್ತಿತ್ತು. ಅವಳೇನು ಫೇಮಸ್ ಆಗಿರ್ಲಿಲ್ಲ. ಹಾಗಾಗಿ ಅವಳ ಡೀಟೇಲ್ಸ್ ಫೇಸ್ ಆಫ್ ಮಾಡೋಕೆ ಫ್ರಂಟ್ ಪೇಜಲ್ಲಿ ಅವಕಾಶ ಇರ್ಲಿಲ್ಲ. ಲೈವ್ ಸ್ಟ್ರೀಮಿಂಗ್ ಫ್ರಂಟ್ ಪೇಜಲ್ಲಿ ಸಿಹಿ ನೇಮ್ ಕಾಣಿಸ್ದೇ ಇದ್ರೂ ಅವಳು ಟಾಪ್ ಟೆನ್ ಒಳಗಡೆ ಬಂದ್ರೆ ಖಂಡಿತ ಜಾಸ್ತಿ ಫಾಲೋವರ್ಸ್ನ ಪಡ್ಕೋತಿದ್ಲು. ಆಗ ಅವಳಿಗೂ ಒಳ್ಳೆ ಫ್ಯಾನ್ಸ್ಗಳು ಸಿಗ್ತಿದ್ರು. ಟಾಪ್ ಟೆನ್ ಗೇಮರ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಅಟೆನ್ಷನ್ ಸಿಗ್ತಿತ್ತು. ಸೋಷಿಯಲ್ ಮೀಡಿಯಾದಲ್ಲೂ ಅವಳು ಟ್ರೆಂಡಿಂಗ್ ಅಲ್ಲಿರ್ತಿದ್ಲು. ಇತ್ತ ಲೈವ್ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ ಕಂಪನಿಯಿಂದ ಒಂದು ಚಿಕ್ಕ ಸಭೆ ಸೇರಿತ್ತು. ಅವರೆಲ್ಲ ಈ ಕಾಂಟೆಸ್ಟ್ ಬಗ್ಗೆ ತುಂಬಾ ಎಕ್ಸೈಟ್ ಆಗಿದ್ರು. ಈ ವರ್ಷದ ಕಾಂಟೆಸ್ಟ್ ಹೇಗಾದ್ರೂ ಸ್ಪೆಷಲ್ ಮಾಡ್ಬೇಕು, ಅಂದ್ರೆ ನಮ್ ಕಂಪ್ನಿಗೆ ಲಾಭ ತರೋ ಹಾಗೆ ಏನಾದ್ರೂ ಮಾಡ್ಲೇಬೇಕು ಅಂತ ಅವರೆಲ್ಲ ಡಿಸ್ಕಸ್ ಮಾಡ್ತಿದ್ರು. ಆ ಕಾಂಟೆಸ್ಟ್ ಆರ್ಗನೈಸರ್ ಹೇಳಿದ್ರು, ನಮ್ಮ ಲೈವ್ ಸ್ಟ್ರೀಮಿಂಗ್ ಅಲ್ಲಿ ತುಂಬಾ ಫೇಮಸ್ ಇರೋರು ಅಷ್ಟೊಂದ್ ಜನ ಇಲ್ಲ. ನನಗೆ ಅವ್ರೆಲ್ರಿಗಿಂತ ಹೆಚ್ಚಾಗಿ ಇತ್ತೀಚೆಗೆ ಸ್ಟ್ರೀಮಿಂಗ್ ಶುರು ಮಾಡಿರೋ ಸ್ವೀಟ್ ಪ್ರಿನ್ಸಸ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇದೆ. She special than others. Oh really? ಆದ್ರೆ ಅವ್ರ ಫ್ಯಾನ್ಸ್ ಎಷ್ಟು ಅಂತ ಉಳ್ದವರು ಶಾಕ್ ಆಗಿ ಕೇಳಿದ್ರು. ಮೇ ಬಿ ಟೂ ಲ್ಯಾಕ್ ಅಷ್ಟೇ ಅಂತ ಆ ಕಾಂಟೆಸ್ಟ್ ಆರ್ಗನೈಸರ್ ಹೇಳಿದ್ರು. ಸೂಪರ್ವೈಸರ್, ಅರೆ ಆದ್ರೆ ಟೂ ಲ್ಯಾಕ್ ಅಂದ್ರೆ ಅಂಥ ದೊಡ್ಡ ಫ್ಯಾನ್ ಫಾಲೋವರ್ ಇದ್ ಹಾಗ ಅನ್ಸಲ್ಲ. ನಮ್ಮ ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಫಿಫ್ಟಿ ಸಿಕ್ಸ್ಟಿ ಮಿಲಿಯನ್ಸ್ ಮೇಲೆ ಫ್ಯಾನ್ ಫಾಲೋವರ್ಸ್ ಇದ್ದವರು ಎಷ್ಟೊಂದ್ ಜನ ಇದ್ದಾರೆ ಅಂತ ಹೇಳಿದ್ರು. ಬಟ್ ಇಲ್ಲೊಂದು ಟ್ವಿಸ್ಟ್ ಇದೆ. ನೀವ್ ಯಾರು ಇನ್ನು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡದೇ ಇರುವಂತಹ ಟ್ವಿಸ್ಟ್ ಏನ್ ಗೊತ್ತಾ? ಆ ಸ್ವೀಟ್ ಪ್ರಿನ್ಸಸ್ ಅಂದ್ರೆ ಐದು ವರ್ಷದ ಪುಟ್ಟ ಮಗು ಅಂತ ಆರ್ಗನೈಸರ್ ಅಂದ್ರು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.